ಈ ಕಥೆಯು ಒಂದು ಹಳ್ಳಿಯ ಸಾಮಾನ್ಯ ಬಡಕುಟುಂಬದಲ್ಲಿ ಜನಿಸಿರುವಂತಹ ರಾಮು ಎಂಬ ಬಾಲಕನ ಒಳ್ಳೆಯತನ ಮತ್ತು ಜಾಣ್ಮೆಯನ್ನು ನಾವು ಈ ಕಥೆಯಲ್ಲಿ ನೋಡಬಹುದಾಗಿದೆ. ಒಂದು ಹಳ್ಳಿಯಲ್ಲಿ ಶಂಕರ ಮತ್ತು ರೇವತಿ ಎಂಬ ದಂಪತಿಗಳಿದ್ದರು. ಶಂಕರ ಶ್ರಮಜೀವಿಯಾಗಿದ್ದು ಮುಂಜಾನೆಯೇ ಎದ್ದು ಪಕ್ಕದ ಹಳ್ಳಿಗೆ ಕೂಲಿ ಕೆಲಸಕ್ಕೆ ಹೋಗಿ ಸಂಜೆಯೊಳಗಾಗಿ ಬರುತ್ತಿದ್ದನು. ಇನ್ನು ರೇವತಿ ಗೃಹಿಣಿ. ಈ ಬಡತನದ ಸಂಸಾರವನ್ನು ಮನೆಯಲ್ಲಿಯೇ ಇದ್ದು ಕಷ್ಟ, ಹಸಿವು, ನೋವುಗಳನ್ನು ಎದುರಿಸುತ್ತಿದ್ದ ಕುಟುಂಬವಿದು. ಇವರಿಗೆ ರಾಮು ಎಂಬ ಒಬ್ಬ ಮುದ್ದಾದ ಮಗನಿದ್ದನು. ರಾಮು ತುಂಬಾ ಒಳ್ಳೆಯ ಮನಸ್ಸುಳ್ಳ ಬುದ್ಧಿವಂತ ಬಾಲಕನಾಗಿದ್ದನು. ಈ ದಿನ ರವಿವಾರವಾಗಿರುವುದರಿಂದ ರಾಮು ಗೆಳೆಯರೊಂದಿಗೆ ಆಟವಾಡುತ್ತಿರುವಾಗ ಒಬ್ಬ ವಯಸ್ಸಾದ ವೃದ್ಧ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ಎಡವಿ ಬೀಳುತ್ತಾರೆ. ಈ ದೃಶ್ಯವನ್ನು ಕಂಡ ರಾಮು ವೃದ್ಧನ ಹತ್ತಿರ ಹೋಗಿ ಅವರ ಕೈ ಹಿಡಿದು ಅವರು ಮೇಲೆ ಎದ್ದೇಳುವಂತೆ ಸಹಾಯ ಮಾಡಿ, ತದನಂತರ ಅವರಿಗೆ ಏನಾದರೂ ಪೆಟ್ಟಾಗಿದೆಯೇ ಎಂದು ವಿಚಾರಿಸಿ ಅವರನ್ನು ಅವರ ಮನೆಗೆ ಬಿಟ್ಟು ಬರಲು ಹೊರಡುತ್ತಾನೆ. ಇದಿಷ್ಟು ರಾಮುವಿನ ಒಳ್ಳೆಯತನಕ್ಕೆ ಜಯವಾಗಲಿ ಕಥೆಯ ಮೊದಲನೇ ಭಾಗವಾಗಿದ್ದು, ನಿಮಗೆ ಈ ಎನಿಮೇಷನ್ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹಲವು ಎನಿಮೇಷನ್ ವಿಡಿಯೋಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇವೆ.